Hi hello friends, Vikas cine ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ವಿಕಾಸ್ ಸಿನಿ ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಈ ದಿವಸ ಕನ್ನಡದ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸಿರ್ತಕ್ಕಂಥ ಎಲ್ಲ ಚಲನಚಿತ್ರಗಳ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ತೆರೆಕಂಡ ಬೇಡರ ಕಣ್ಣಪ್ಪ, ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ತೆರೆಕಂಡ ಎರಡನೇ ಚಿತ್ರ ಸೋದರಿ, ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ತೆರೆಕಂಡ ಭಕ್ತ ವಿಜಯ ಅವರ ಮೂರನೇ ಚಿತ್ರ, ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ತೆರೆಕಂಡ ಹರಿಭಕ್ತ ಅವರ ನಾಲ್ಕನೇ ಚಿತ್ರ, ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ತೆರೆಕಂಡ ಹೋಯಲೇಶ್ವರ ಅವರ ಐದನೇ ಚಿತ್ರ, ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ತೆರೆಕಂಡ ರಾಯರ ಸೊಸೆ ಅವರ ಆರನೇ ಚಿತ್ರ, ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ತೆರೆಕಂಡ ಸತಿ ನಳಾಯಿನಿ ಅವರ ಏಳನೇ ಚಿತ್ರ, ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ತೆರೆಕಂಡ ಭೂಕೈಲಾಸ ಅವರ ಎಂಟನೇ ಚಿತ್ರ, ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ತೆರೆಕಂಡ ಶ್ರೀಕೃಷ್ಣ ಗಾರುಡಿ ಅವರ ಒಂಬತ್ತನೇ ಚಿತ್ರ, ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ತೆರೆಕಂಡ ಅಣ್ಣ ತಂಗಿ ಅವರ ಹತ್ತನೇ ಚಿತ್ರ, ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ತೆರೆಕಂಡ ಜಗಜ್ಯೋತಿ ಬಸವೇಶ್ವರ ಅವರ ಹನ್ನೊಂದನೇ ಚಿತ್ರ, ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ತೆರೆಕಂಡ ಧರ್ಮ ವಿಜಯ ಅವರ ಹನ್ನೆರಡನೇ ಚಿತ್ರ, ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ತೆರೆಕಂಡ ಮಹಿಷಾಸುರಮರ್ದಿನಿ ಅವರ ಹದಿಮೂರನೇ ಚಿತ್ರ, ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ತೆರೆಕಂಡ ಅಬ್ಬಾ ಆ ಹುಡುಗಿ ಅವರ ಹದಿನಾಲ್ಕನೇ ಚಿತ್ರ, ಹತ್ತೊಂಬತ್ತು ನೂರ ಅರವತ್ತರಲ್ಲಿ ತೆರೆಕಂಡ ರಣಧೀರ ಕಂಠೀರವ ಅವರ ಹದಿನೈದನೇ ಚಿತ್ರ, ಹತ್ತೊಂಬತ್ತು ನೂರ ಅರವತ್ತರಲ್ಲಿ ತೆರೆಕಂಡ ರಾಣಿ ಹೊನ್ನಮ್ಮ ಅವರ ಹದಿನಾರನೇ ಚಿತ್ರ, ಹತ್ತೊಂಬತ್ತು ನೂರ ಅರವತ್ತರಲ್ಲಿ ತೆರೆಕಂಡ ಆಶಾ ಸುಂದರಿ ಅವರ ಹದಿನೇಳನೇ ಚಿತ್ರ, ಹತ್ತೊಂಬತ್ತು ನೂರ ಅರವತ್ತರಲ್ಲಿ ತೆರೆಕಂಡ ದಶಾವತಾರ ಅವರ ಹದಿನೆಂಟನೇ ಚಿತ್ರ, ಹತ್ತೊಂಬತ್ತು ನೂರ ಅರವತ್ತರಲ್ಲಿ ತೆರೆಕಂಡ ಭಕ್ತ ಕನಕದಾಸ ಅವರ ಹತ್ತೊಂಬತ್ತನೇ ಚಿತ್ರ, ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ತೆರೆಕಂಡ ಶ್ರೀಶೈಲ ಮಹಾತ್ಮೆ ಅವರ ಇಪ್ಪತ್ತನೇ ಚಿತ್ರ, ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ತೆರೆಕಂಡ ಕಿತ್ತೂರು ಚೆನ್ನಮ್ಮ ಅವರ ಇಪ್ಪತ್ತೊಂದನೇ ಚಿತ್ರ, ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ತೆರೆಕಂಡ ಕಣ್ತೆರೆದು ನೋಡು ಇಪ್ಪತ್ತೆರಡನೇ ಚಿತ್ರ, ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ತೆರೆಕಂಡ ಕೈವಾರ ಮಹಾತ್ಮೆ ಅವರ ಇಪ್ಪತ್ತ್ಮೂರನೇ ಚಿತ್ರ, ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ತೆರೆಕಂಡ ಭಕ್ತಚೇತ ಅವರ ಇಪ್ಪತ್ತ್ನಾಲ್ಕನೇ ಚಿತ್ರ, ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ತೆರೆಕಂಡ ನಾಗಾರ್ಜುನ ಅವರ ಇಪ್ಪತ್ತೈದನೇ ಚಿತ್ರ, ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ತೆರೆಕಂಡ ಗಾಳಿಗೋಪುರ ಅವರ ಇಪ್ಪತ್ತಾರನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ತೆರೆಕಂಡ ಭೂದಾನ ಅವರ ಇಪ್ಪತ್ತೇಳನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ತೆರೆಕಂಡ ಸ್ವರ್ಣಗೌರಿ ಅವರ ಇಪ್ಪತ್ತೆಂಟನೇ ಇಪ್ಪತ್ತೆಂಟನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ತೆರೆಕಂಡ ದೇವಸುಂದರಿ ಅವರ ಇಪ್ಪತ್ತೊಂಬತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ತೆರೆಕಂಡ ಕರುಣೆಯೇ ಕುಟುಂಬದ ಕಣ್ಣು ಅವರ ಮೂವತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ತೆರೆಕಂಡ ಮಹಾತ್ಮ ಕಬೀರ್ ಅವರ ಮೂವತ್ತೊಂದನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ತೆರೆಕಂಡ ವಿಧಿವಿಲಾಸ ಅವರ ಮೂವತ್ತೆರಡನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ತೆರೆಕಂಡ ತೇಜಸ್ವಿನಿ ಅವರ ಮೂವತ್ತ್ಮೂರನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ತೆರೆಕಂಡ ನಂದಾದೀಪ ಅವರ ಮೂವತ್ತ್ನಾಲ್ಕನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ತೆರೆಕಂಡ ಸಾಕುಮಗಳು ಅವರ ಮೂವತ್ತೈದನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ತೆರೆಕಂಡ ಗೌರಿ ಅವರ ಮೂವತ್ತಾರನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ತೆರೆಕಂಡ ಕನ್ಯಾರತ್ನ ಅವರ ಮೂವತ್ತೇಳನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ತೆರೆಕಂಡ ಜೀವನ ತರಂಗ ಅವರ ಮೂವತ್ತೆಂಟನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ತೆರೆಕಂಡ ಮಲ್ಲಿ ಮದುವೆ ಅವರ ಮೂವತ್ತೊಂಬತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ತೆರೆಕಂಡ ಕುಲವಧು ಅವರ ನಲವತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ತೆರೆಕಂಡ ಕಲಿತಿರೋ ಹೆಣ್ಣು ಅವರ ನಲವತ್ತೊಂದನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ತೆರೆಕಂಡ ವೀರಕೇಶರಿ ಅವರ ನಲವತ್ತೆರಡನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ತೆರೆಕಂಡ ವಾಲ್ಮೀಕಿ ಅವರ ನಲವತ್ತ್ಮೂರನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ತೆರೆಕಂಡ ಮನಮೆಚ್ಚಿದ ಮಡದಿ ನಲವತ್ತ್ನಾಲ್ಕನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ತೆರೆಕಂಡ ಚಂದ್ರಕುಮಾರ ನಲವತ್ತೈದನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ತೆರೆಕಂಡ ಸಂತ ತುಕಾರಾಮ ನಲವತ್ತಾರನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ತೆರೆಕಂಡ ಶ್ರೀರಾಮಾಂಜನೇಯ ಯುದ್ಧ ನಲವತ್ತೇಳನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ತೆರೆಕಂಡ ಸತಿಶಕ್ತಿ ನಲವತ್ತೆಂಟನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ತೆರೆಕಂಡ ನವಕೋಟಿ ನಾರಾಯಣ ನಲವತ್ತೊಂಬತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ತೆರೆಕಂಡ ಚಂದವಳ್ಳಿಯ ತೋಟ ಐವತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ತೆರೆಕಂಡ ಶಿವರಾತ್ರಿ ಮಹಾತ್ಮೆ ಐವತ್ತೊಂದನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ತೆರೆಕಂಡ ತುಂಬಿದ ಕೊಡ ಐವತ್ತೆರಡನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ತೆರೆಕಂಡ ಶಿವಗಂಗೆ ಮಹಾತ್ಮೆ ಐವತ್ತ್ಮೂರನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ತೆರೆಕಂಡ ಮುರಿಯದ ಮನೆ ಐವತ್ತ್ನಾಲ್ಕನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ತೆರೆಕಂಡ ಪ್ರತಿಜ್ಞೆ ಐವತ್ತೈದನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ತೆರೆಕಂಡ ನಾಂದಿ ಐವತ್ತಾರನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ತೆರೆಕಂಡ ನಾಗಪೂಜೆ ಐವತ್ತೇಳನೇ ಚಿತ್ರ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ತೆರೆಕಂಡ ಚಂದ್ರಹಾಸ. ಐವತ್ತೆಂಟನೇ ಚಿತ್ರ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ತೆರೆಕಂಡ ಸರ್ವಜ್ಞ ಮೂರ್ತಿ. ಐವತ್ತೊಂಬತ್ತನೇ ಚಿತ್ರ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ತೆರೆಕಂಡ ವಾತ್ಸಲ್ಯ. ಅರವತ್ತನೇ ಚಿತ್ರ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ತೆರೆಕಂಡ ಸತ್ಯ ಹರಿಶ್ಚಂದ್ರ. ಅರವತ್ತೊಂದನೇ ಚಿತ್ರ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ತೆರೆಕಂಡ ಮಹಾಸತಿ ಅನುಸೂಯೆ. ಅರವತ್ತೆರಡನೇ ಚಿತ್ರ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ತೆರೆಕಂಡ ಇದೇ ಮಹಾಸುದಿನ. ಅರವತ್ತ್ಮೂರನೇ ಚಿತ್ರ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ತೆರೆಕಂಡ ಬೆಟ್ಟದ ಹುಲಿ. ಅರವತ್ತ್ನಾಲ್ಕನೇ ಚಿತ್ರ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ತೆರೆಕಂಡ ಸತಿ ಸಾವಿತ್ರಿ. ಅರವತ್ತೈದನೇ ಚಿತ್ರ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ತೆರೆಕಂಡ ಮದುವೆ ಮಾಡಿ ನೋಡು. ಅರವತ್ತಾರನೇ ಚಿತ್ರ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ತೆರೆಕಂಡ ಪತಿವ್ರತ. ಅರವತ್ತೇಳನೇ ಚಿತ್ರ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ತೆರೆಕಂಡ ಮಂತ್ರಾಲಯ ಮಹಾತ್ಮೆ. ಅರವತ್ತೆಂಟನೇ ಚಿತ್ರ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ತೆರೆಕಂಡ ಕಟಾರಿ ವೀರ. ಅರವತ್ತೊಂಬತ್ತನೇ ಚಿತ್ರ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ತೆರೆಕಂಡ ಬಾಲನಾಗಮ್ಮ. ಎಪ್ಪತ್ತನೇ ಚಿತ್ರ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ತೆರೆಕಂಡ ತೂಗುದೀಪ. ಎಪ್ಪತ್ತೊಂದನೇ ಚಿತ್ರ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ತೆರೆಕಂಡ ಪ್ರೇಮಮಯಿ. ಎಪ್ಪತ್ತೆರಡನೇ ಚಿತ್ರ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ತೆರೆಕಂಡ ಕಿಲಾಡಿ ರಂಗ. ಎಪ್ಪತ್ತ್ಮೂರನೇ ಚಿತ್ರ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ತೆರೆಕಂಡ ಮಧುಮಾಲತಿ. ಎಪ್ಪತ್ತ್ನಾಲ್ಕನೇ ಚಿತ್ರ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ತೆರೆಕಂಡ ಎಮ್ಮೆ ತಮ್ಮಣ್ಣ. ಎಪ್ಪತ್ತೈದನೇ ಚಿತ್ರ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ತೆರೆಕಂಡ ಮೋಹಿನಿ ಭಸ್ಮಾಸುರ. ಎಪ್ಪತ್ತಾರನೇ ಚಿತ್ರ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ತೆರೆಕಂಡ ಸಂಧ್ಯಾರಾಗ. ಎಪ್ಪತ್ತೇಳನೇ ಚಿತ್ರ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ತೆರೆಕಂಡ ಕನ್ನಿಕಾ ಪರಮೇಶ್ವರಿ ಕತೆ. ಎಪ್ಪತ್ತೆಂಟನೇ ಚಿತ್ರ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ತೆರೆಕಂಡ ಪಾರ್ವತಿ ಕಲ್ಯಾಣ ಅವರ ಎಪ್ಪತ್ತೊಂಬತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ತೆರೆಕಂಡ ಸತಿ ಸುಕನ್ಯಾ ಎಂಬತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ತೆರೆಕಂಡ ಗಂಗೆಗೌರಿ ಎಂಬತ್ತೊಂದನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ತೆರೆಕಂಡ ರಾಜಶೇಖರ ಎಂಬತ್ತೆರಡನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ತೆರೆಕಂಡ ಲಗ್ನಪತ್ರಿಕೆ ಎಂಬತ್ತ್ಮೂರನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ತೆರೆಕಂಡ ರಾಜ್ಯದುರ್ಗದ ರಹಸ್ಯ ಎಂಬತ್ತ್ನಾಲ್ಕನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ತೆರೆಕಂಡ ದೇವರ ಗೆದ್ದ ಮಾನವ ಎಂಬತ್ತೈದನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ತೆರೆಕಂಡ ಬೀದಿ ಬಸವಣ್ಣ ಎಂಬತ್ತಾರನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ತೆರೆಕಂಡ ಮನಸ್ಸಿದ್ದರೆ ಮಾರ್ಗ ಎಂಬತ್ತೇಳನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ತೆರೆಕಂಡ ಬಂಗಾರದ ಹೂವು ಎಂಬತ್ತೆಂಟನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ತೆರೆಕಂಡ ಚಕ್ರತೀರ್ಥ ಎಂಬತ್ತೊಂಬತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ತೆರೆಕಂಡ ಇಮ್ಮಡಿ ಪುಲಕೇಶ ತೊಂಬತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ತೆರೆಕಂಡ ಜೇಡರ ಬಲೆ ತೊಂಬತ್ತೊಂದನೇ ಚಿತ್ರ.
ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ತೆರೆಕಂಡ ಗಾಂಧಿನಗರ ತೊಂಬತ್ತೆರಡನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ತೆರೆಕಂಡ ಮಹಾಸತಿ ಅರುಂಧತಿ ತೊಂಬತ್ತ್ಮೂರನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ತೆರೆಕಂಡ ಮನಸಾಕ್ಷಿ ತೊಂಬತ್ನಾಲ್ಕನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ತೆರೆಕಂಡ ಸರ್ವಮಂಗಳ ತೊಂಬತ್ತೈದನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ತೆರೆಕಂಡ ಭಾಗ್ಯದೇವತೆ ತೊಂಬತ್ತಾರನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ತೆರೆಕಂಡ ಬೆಂಗಳೂರು ಮೈಲ್ ತೊಂಬತ್ತೇಳನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ತೆರೆಕಂಡ ಅಣ್ಣೆಲೆ ಚಿಗುರಿದಾಗ ತೊಂಬತ್ತೆಂಟನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ತೆರೆಕಂಡ ಅನ್ನಪೂರ್ಣ ತೊಂಬತ್ತೊಂಬತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ತೆರೆಕಂಡ ಭಾಗ್ಯದ ಬಾಗಿಲು ಅವರ ನೂರನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ತೆರೆಕಂಡ ನಟಸಾರ್ವಭೌಮ ನೂರ ಒಂದನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ತೆರೆಕಂಡ ರೌಡಿ ರಂಗಣ್ಣ ನೂರ ಎರಡನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ತೆರೆಕಂಡ ಧೂಮಕೇತು ನೂರ ಮೂರನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ತೆರೆಕಂಡ ಅಮ್ಮ ನೂರ ನಾಲ್ಕನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ತೆರೆಕಂಡ ಸಿಂಹಸ್ವಪ್ನ ನೂರ ಐದನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ತೆರೆಕಂಡ ಗೋವಾದಲ್ಲಿ C I D nine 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 ನೂರ ಆರನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ತೆರೆಕಂಡ ಮಣ್ಣಿನ ಮಗ ನೂರ ಏಳನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ತೆರೆಕಂಡ ಮಾರ್ಗದರ್ಶಿ ನೂರ ಎಂಟನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ತೆರೆಕಂಡ ಗಂಡೊಂದು ಹೆಣ್ಣಾರು ನೂರ ಒಂಬತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ತೆರೆಕಂಡ ಮಲ್ಲಮ್ಮನ ಪವಾಡ ನೂರ ಹತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ತೆರೆಕಂಡ ತೂರಿ ಚಿಕ್ಕಣ್ಣ ನೂರ ಹನ್ನೊಂದನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ತೆರೆಕಂಡ ಪುನರ್ಜನ್ಮ ನೂರ ಹನ್ನೆರಡನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ತೆರೆಕಂಡ ಬಲೆರಾಜ್ಯ ನೂರ ಹದಿಮೂರನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ತೆರೆಕಂಡ ಉಯ್ಯಾಲೆ ನೂರ ನಾ ನೂರ ಹದಿನಾಲ್ಕನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ತೆರೆಕಂಡ ಚಿಕ್ಕಮ್ಮ ನೂರ ಹದಿನೈದನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ತೆರೆಕಂಡ ಮೇಯರ್ ಮುತ್ತಣ್ಣ ನೂರ ಹದಿನಾರನೇ ಚಿತ್ರ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ತೆರೆಕಂಡ ಆಪರೇಷನ್ ಜಾಕ್ಪಾಟ್ನಲ್ಲಿ C I D nine nine ನೂರ ಹದಿನೇಳನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ತೆರೆಕಂಡ ಶ್ರೀಕೃಷ್ಣ ದೇವರಾಯ ನೂರ ಹದಿನೆಂಟನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ತೆರೆಕಂಡ ಕರುಳಿನ ಕರೆ ನೂರ ಹತ್ತೊಂಬತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ತೆರೆಕಂಡ ಹಸಿರು ತೋರಣ, ಭೂಪತಿ ರಂಗ, ರಾಜ್ಕುಮಾರ್ ಬಲೆಜೋಡಿ ಕ್ರಮವಾಗಿ ನೂರ ಹತ್ತೊಂಬತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತೊಂದು, ನೂರ ಇಪ್ಪತ್ತೆರಡು, ನೂರ ಇಪ್ಪತ್ತ್ಮೂರನೇ ಚಿತ್ರಗಳು.
ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ತೆರೆಕಂಡ ಸಿ I D Rajanna ನೂರ ಇಪ್ಪತ್ತ್ನಾಲ್ಕನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ತೆರೆಕಂಡ ನನ್ನ ತಮ್ಮ ನೂರ ಇಪ್ಪತ್ತೈದನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ತೆರೆಕಂಡ ಬಾಳು ಬೆಳಗಿತು ನೂರ ಇಪ್ಪತ್ತಾರನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ತೆರೆಕಂಡ ದೇವರ ಮಕ್ಕಳು ನೂರ ಇಪ್ಪತ್ತೇಳನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ತೆರೆಕಂಡ ಪರೋಪಕಾರಿ ನೂರ ಇಪ್ಪತ್ತೆಂಟನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ತೆರೆಕಂಡ ಕಸ್ತೂರಿ ನಿವಾಸ ನೂರ ಇಪ್ಪತ್ತೊಂಬತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ತೆರೆಕಂಡ ಬಾಳು ಬಂಧನ ನೂರ ಮೂವತ್ತನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ತೆರೆಕಂಡ ಕುಲಗೌರವ ನೂರ ಮೂವತ್ತೊಂದನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ತೆರೆಕಂಡ ನಮ್ಮ ಸಂಸಾರ ನೂರ ಮೂವತ್ತೆರಡನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ತೆರೆಕಂಡ ಕಾಸಿದ್ರೆ ಕೈಲಾಸ ನೂರ ಮೂವತ್ತ್ಮೂರನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ತೆರೆಕಂಡ ತಾಯಿ ದೇವರು ನೂರ ಮೂವತ್ತ್ನಾಲ್ಕನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ತೆರೆಕಂಡ ಪ್ರತಿಧ್ವನಿ ನೂರ ಮೂವತ್ತೈದನೇ ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ತೆರೆಕಂಡ ಸಾಕ್ಷಾತ್ಕಾರ ನೂರ ಮೂವತ್ತಾರನೇ ಚಿತ್ರ.
ಒಂದರಿಂದ ನೂರ ಮೂವತ್ತಾರರ ತನಕ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಇದು ಇವೆಲ್ಲ ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸಿರ್ತಕ್ಕಂಥ ಚಲನಚಿತ್ರಗಳು. ನೂರ ಮೂವತ್ತೇಳರಿಂದ ಇನ್ನೂರ ಐದರ ತನಕ ಇನ್ನೊಂದು ವಿಡಿಯೋವನ್ನು ಮಾಡುತ್ತೇನೆ, ಅದನ್ನು ನೋಡಿ ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.